ಕ್ವಾಡಿನ ಕೋಡಿನ ಮೇಲೆ ಶ್ರೀರಂಗವೆಂಬ ಪಟ್ಟಣವಿರುವುದು ನೋಡಯ್ಯ. ಕ್ವಾಡಿನ ಕೋಡಿನ ಮೇಲೆ ಶ್ರೀರಂಗವೆಂಬ ಪಟ್ಟಣ ಇರುವುದು ನೋಡಯ್ಯ. ಆ ಪಟ್ಟಣದೊಳಗೆ ಹಾಯ ಹಾಯ ಎಂಬ ಗೌಡನು, ಹುಯ್ ಹುಯ್ ಎಂಬ ಕುಲಕರ್ಣಿಯ, ಮೈ ಮೈ ಎಂಬುವ ತಳವಾರನು ಇದ್ದರು ನೋಡಯ್ಯ. ಆ ತಳವಾರನ ಹೆಂಡತಿ ತಳವಿಲ್ಲದೆ ಕೊಡವನ್ನು ತೆಗೆದುಕೊಂಡು ಜಲವಿಲ್ಲದೆ ಬಾವಿಗೆ ನೀರಿಗೆ ಹೋದಳಯ್ಯ. ಆ ಬಾವಿಯ ದಡದ ಮೇಲೆ ಬುಡವಿಲ್ಲದೆ ಒಂದು ಆಲದ ಮರವಿತ್ತು ನೋಡಯ್ಯ. ಆ ಮರದ ಮೇಲೆ ಪಕ್ಕವಿಲ್ಲದ ಪಕ್ಷಿ ಕುಳಿತಿತ್ತು ನೋಡಯ್ಯ. ಆ ಮರದ ಮೇಲೆ ಪಕ್ಕವಿಲ್ಲದೆ ಒಂದು ಪಕ್ಷಿ ಕುಳಿತಿತ್ತು ನೋಡಯ್ಯ. ಅದನ್ನು ಹುಟ್ಟು ಕುರುಡನು ನೋಡಿ ಕಿವಿ ಇಲ್ಲದವನೇ ಮುಂದೆ ಬಂದು ಹೇಳಿದನಯ್ಯ.
ಹೌದಪ್ಪ.
ಕಿವಿ ಇಲ್ಲದವನು ಕೈ ಕಾಲಿಲ್ಲದವನೇ ಮುಂದೆ ಬಂದು ಹೇಳಿದನಯ್ಯ. ಕೈ ಕಾಲಿಲ್ಲದವನು ತುದಿಯಿಲ್ಲದೆ ಬಾಣವನ್ನು ಹಿಡಿದುಕೊಂಡು, ಕೈ ಕಾಲಿಲ್ಲದವನು ತುದಿಯಿಲ್ಲದೆ ಬಾಣವನ್ನು ಹಿಡಿದುಕೊಂಡು ಆ ಪಕ್ಷಿಗೆ ಗುರಿಟ್ಟು ಹೊಡೆದ. ಆ ಪಕ್ಷಿ ಬಿತ್ತೋ ಬೀಳಲಿಲ್ಲ ಹೇಳಂದ ನಮ್ಮ ಅಂಬಿಗರ ಚೌಡಯ್ಯ. ನಿಜ ಶರಣ, ನಿಜ ಶರಣ, ನಿಜ ಶರಣ.
ಹೌದಪ್ಪ.
ಆ.